ಬಂದು ಮುಂಜಾನೆಯಿಂದ ರಗಡಾಗೈತಿವ. ಎಲ್ಲ ನಾನಾ ಮಾಡ್ಬೇಕು, ಅಡ್ಗಿನೂ ನಾನಾ ಮಾಡ್ಬೇಕು, ನೀರು ನಾನಾ ತರ್ಬೇಕು, ಕಟ್ಗಿನೂ ಜೋಡಿಸ್ಬೇಕು. ಬರೇ ಫೋನ್ ಹಿಡ್ಕೊಂಡು ಯಾವ್ಯಾವ ಆಕಿಗೆ ಹಚ್ಕೋತ ಕೂತು ಬಿಡ್ತಾನೆ ಇವ. ಮಾಡ್ತೀನಿ ತಡಿ, ಏನ್ ಮಾಡಾಕತ್ತಾನ ನೋಡ್ಯಾರ ಬರ್ತೀನಿ.
ಎಲ್ಲಿಗಾರ ಹೋಗಿ ಫುಲ್ ಎಂಜಾಯ್ ಮಾಡೋಣ ಬಾರಿ ಇವತ್ತು. ಬಾರಿ, ಎಲ್ಲಿದೆ ಬಾರಿ ಬಾರಿ.
ನೋಡುವ, ಒಳಗ್ ನನಗೆ ಜೋಕಾಕ್ ಹಚ್ಚಿ ಎಂಜಾಯ್ ಮಾಡ್ತಾನಂತ ನೋಡ ಎಂಜಾಯ್.
ಬಾರಿ. ಇಪ್ಪ. ನಮ್ಮ ಅವ್ವ ಬಂದೆ.
ಏಯ್ ಏ, ಹೇಳ ಹೇಳಂದೆ.
ಯಾಕ್ ಬೇ?
ಏನೈತಿ ಇವತ್ತು?
ಬೇ, ಸಂಡೆ ಐತಿ, ನಾನು ಎಲ್ಲಿಗೆ ಹೊಂಟೆ ಸುಮ್ಮರು.
ಎಲ್ಲಿ?
ಬೇ, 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 ಹೊಡಿಬೇಡ ಬೇ.
ಸಂಡೆ ಐತೆ ಇವತ್ತು?
ಬೇ, ಹೊಡಿಬೇಡ ಸುಮ್ಮರು.
ಮದರ್ಸ್ ಡೇ ಐತಿ ಇವತ್ತು.
ಏನ?
ಗೊತ್ತೈತಿಲ್ಲ?
ಗೊತ್ತೈತಿ ಸುಮ್ಮರು ನನಗೆ.
ಗೊತ್ತೈತಿ, ಮತ್ತೆ ಯಾವಾಗಿನ ಕರ್ಕೊಂಡು ಹೊಂಟಿ?
ಬೇ, ಬೇ, ನನ್ನ ಫ್ರೆಂಡ್ ಬೇಕಿ.
ಅಯ್ಯ.
ಜೋರು.
ಅಲ್ಲ, ಹಡದ್ ತಾಯಿಕಿನ.
ಜೋರು ಮಾತಾಡ್ಬೇಡ ನಿನ್ನ ಜೋರು ಮಾತಾಡ ಸುಮ್ಮರು.
ಅಯ್ಯಯ್ಯ, ಯಾಕೆ?
ಏ, ಸುಮ್ಮರು ಬೇ. ಏನ್ ಬೇ?
ಮದರ್ಸ್ ಡೇ ಐತಿ ಇವತ್ತು, ಗೊತ್ತೈತಿಲ್ಲ ನಿನಗ?
ಐತಿ.
ಹ?
ಲವ್ ಮಾಡ್ಯಾಳ ಹುಡುಗಿ.
ಹಾ.
ಇವತ್ತು ಎಲ್ಲೇ ಕರ್ಕೊಂಡ್ ಹೋಗ್ಕಂತ ಹೇಳೇನಿ.
ಆಕಿನ ಸುಡ್ಗಾಡಕ್ ಕರ್ಕೊಂಡು ಹೋಗು, ಮೊದ್ಲು ನನ್ ಶಾಪಿಂಗ್ ಕರ್ಕೊಂಡು ಹೋಗು.
ಸುಮ್ಮರು. ಬೇ, ಹೋಗ ಬೇ, ಆಗಲ್ಲ ಬೇ.
ನಾನು ಅದನ್ನೆಲ್ಲ ಕೇಳಂಗಿಲ್ಲ ನೋಡ, ಕರ್ಕೊಂಡು ಹೋಗ್ಬೇಕಂತ ಹೋಗೋದೈತಿ ಈಗ.
ಯವ್ವ, ನಂದಲ್ಲಿ ಮಾತ್ರ 1 ರೂಪಾಯಿ ರೊಕ್ಕ ಇಲ್ಲ ಇವತ್ತು.
ಒಂದ್ ರೂಪಾಯಿ ಆಕಿಗೆ ಅದು ಕರ್ಕೊಂಡು ಹೋಗಕ್ ರೊಕ್ಕ ಇರ್ತಾವ ನಿನ್ ಕಡೆ?
ಬೇ, ಏನಪ್ಪ ಫ್ರೆಂಡ್ ಅದ ಕರೆದು ಹೊಂಟಿದ್ದಕ್ಕಿನ್ನ.
ಫ್ರೆಂಡ್. ಆ ಫ್ರೆಂಡ್ ಹೆಚ್ಚ, ನಾ ಹೆಚ್ಚ ನಿನಗ?
ಏನ್ ಬಿಡ ಬೇ, ಮಾಡ್ಬೇಡ ಬೇ.
ಏ, ಇದೆಲ್ಲ ಬೇಡ, ನನ್ ಕರ್ಕೊಂಡು ಹೋಗ್ ಶಾಪಿಂಗ್ ಕರ್ಕೊಂಡು.
ಬೇ, ಹೋಗ ಬೇ ನೀನು ಹೋಗು.
ಏ ಹೋಗ, ಎಲ್ಲಾರ ಆಜು ಬಾಜು ಮಂದಿ ಒಳಗ ಸಾಯ್ತೈತಿ ಮುದೋಡಿ, ಎಲ್ಲಿ ಕರ್ಕೊಂಡು ಹೋಗಲ್ಲ ಮಗ ಊರ್ ಊರ್ ಹರಿಗ್ಯಾಡ್ತಾನಂತ ಎಲ್ಲರೂ ಆಡ್ಕೊಂತಾರ ನನಗ.
ಹೌದು, ಐತಿ ಮದರ್ಸ್ ಡೇ ಐತಿ, ಸ್ಟೇಟಸ್ ಹಾಕೇನಿ.
ನನ್ ಕರ್ಕೊಂಡು ಹೋಗಿ ಯಪ್ಪ, ನನ್ ಕರ್ಕೊಂಡು ಹೋಗ್.
ಅಲ್ಲ ಬೇ, ಮದರ್ಸ್ ಡೇ ಐತಿ ನೋಡು, ಸ್ಟೇಟಸ್ ಹಾಕೇನಿ ನೋಡಿಲ್ಲಿ.
ನನಗ ಅದೇನ್ ಗೊತ್ತಿಲ್ಲ. ಏ, ನನ್ಗ ಅದೇನ್ ಗೊತ್ತಿಲ್ಲ, ಇವತ್ತು ನಾನು ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ನೋಡಿ.
ಬ್ಯಾಡ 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 ಬೇ.
ಬೇಡ ಏನ? ಕರ್ಕೊಂಡು ಹೋಗ್ತಿಲ್ಲ, ಕರ್ಕೊಂಡು ಹೋಗ್ತೀನಿ ನೀನು, ಕರ್ಕೊಂಡು ಹೋಗ್ಬೇಕು.
ಬ್ಯಾಡ ಬೇ ಅವ್ವ. ಯವ್ವ, ಹೋಗ ಬೇ, ನಿನ್ನ ನಿನಗೆ ಏನು ಗೊತ್ತಾಗಲ್ಲ ಬೇ.
ಏ, ಏನ್ ಹೋಗಂತೀಯ? ಯಾವಾಗಾರ ಕರ್ಕೊಂಡು ಹೋಗಕ್ ಚೆಕ್ ಮಾಡ್ತೀನಿ. ನಾ ರೆಡಿಯಾಗಿ ಬರಕ್ ನೋಡಪ್ಪ.
ಇಲ್ಲವ್ವ, ನಾನು ನೋಡ್ಯವ್ವ, ನಾ ಮಾತು
ನೀ ಏನಾರ ಮಾಡು, ನಾ ರೆಡಿಯಾಗಿ ಬರಕ್ ನೋಡು. ಕರ್ಕೊಂಡು ಹೋಗು. ನಾನು ಚಂದ ಡ್ರೆಸ್ ಮಾಡ್ಕೊಂಡು ಎದ್ದು ಸೊಸಿದು ಡ್ರೆಸ್ ಇಟ್ಟು ಹೋಗ್ಯಾಳ, ಅವನ್ನ ಹಾಕೊಂಡ್ ಬರ್ತೀನಿ.
ನಮ್ಮ ಅಪ್ಪರ ಹೆಂಗಂದ್ರ ನಮ್ಮ ಅಪ್ಪರ ನಿನ್ನ ಹೆಂಗ್ ಬೇ?
ಏ, ನನ್ ಚಂದ ನೋಡ್ ಮದುವೆ ಆಗ್ಯಾನ ಅವ ಹೇಳಲಾರ್ದ ಅದಕ್ಕೆ ಹೋಗ್ಯಾನ ನೋಡು.
ಏ, ನಿನ್ನ ಬ್ಯಾಡ ಬೇ. ಯವ್ವ, ನಾ ಕರ್ಕೊಂಡು ಹೋಗಲ್ಲ ನೋಡು.
ಏ, ನಾನು ರೆಡಿಯಾಗಿ ಬರಕ್ಕೆ.
ಬೇ ಅವ್ವ, ಬ್ಯಾಡ ಬೇ, ನಾ ಹುಡುಗಿ ಮಾತು ಕೊಡಂಗೆ.
ಏ ಬಿಡ, ನೀ ಏನಾರ ಮಾಡ್ಕೊ ಹೋಗ, ನಾನು ಡ್ರೆಸ್ ಹಾಕೊಂಡ್ ಬರ್ತೀನಿ ಸುಮ್ಮ.
ಲವ್.
ಹೆಂಗೂ ರೆಡಿ ಆಗಿನಿ. ನನ್ನ ಮಗ ಎಷ್ಟು ಖುಷಿ ಪಡ್ತಾನ, ನಮ್ಮ ಎಷ್ಟು ಚಂದವಾಗ. ಏ, ಲಿಪ್ಸ್ಟಿಕ್ ಒಂದು ಹಚ್ಕೊಂಡ ಬರ್ತೀನಿ.
ಬೇ ಬೇ, ನಿನ್ನವನ.
ನೋಡು ಈಗ ಚಂದಾಗಿಲ್ಲ.
ಬೇ.
ಅಯ್ಯೋ ಅಲ್ಲಪ್ಪ, ನೀ ಏನಾರ ಅನ್ನು.
ಅಲ್ಲಿ ಬೇ, ದಾರಿ ಹೊಂಟ್ರೆ ಏನಂದ್ರೆ ಗೊತ್ತೈತೆ?
ಹಾ. ಯಾವಾಗ ಹಾಕೊಂತೀನಿ ನೀನು?
ತಾಯಿ ಅನ್ನಂಗಿಲ್ಲ ಬೇ ನನಗೆ.
ಏನಂತಾರ?
ಯಾವ್ದೋ ಯಾವ್ದೋ ಹುಡುಗಿ ಪಟಾಕ್ಷಿ ಕೊಂಡ್ರೆ ನೋಡಂತಾರ ನನಗೆ.
ಬಾಯಿಗೆ ಬಡಿತೀನಿ ಅವ್ರಿಗೆ, ಏನಿಲ್ಲ ಮೊಸರು ಕಟ್ಟಂಗ್ ಹೊಡಿತೀನಿ.
ಬೇ, ಹೋಗ ಬೇ, ನಿನ್ನವ್ ನನಗೆ ಈ ನಮ್ನೆ ಕರೆ ಬೇ.
ಕರ್ಕೊಂಡು ಹೋಗ. ಏ, ಕರ್ಕೊಂಡು ಹೋಗ ನಡಿ.
ಕರ್ಕೊಂಡು ಹೋಗಾನೆ ಬೇ, ಈ ನಮ್ನೆ ಮಾತಾಡ್ತಿಲ್ಲ.
ಏ, ಹಂಗ ಮಾಡ್ಬೇಡವ್ವ, ಯಾವಾಗ ಹಾಕು ನನಗೆ ಹಾಕು.
ಲಘು ಮುಗಿಸ, ಲಘು ಮುಗಿಸ್, ನಿನ್ನವ್ ಲಘು ಮುಗಿಸ್.
ಹ್ಞೂ, ಇನ್ನೊಂದು ಇಟ್ಟು ಹಚ್ಕೊಂಡ್ಬಿಡ್ಲಾ ನೀನು?
ಬೇ ಬೇ, ಸಾಕು ಬೇ, ಹೋಗ್ ನಡಿ ಬೇವಾ.
ಗಂಡು ಬಂದಿಟ್ಟು ಹಚ್ಕೊಂತೀನಿ.
ಬೇ, ಏನ್ ಮೇಕಪ್ ಹಾಕಿ ಬೇ?
ಆಯ್ತು, ಹೋಗೋಣ.
ಹ್ಮ್, ಬಾರಿ ಬೇ, ಬಾರಿ ಬರ್ರಿ.
ಆಯ್ತು, ಚಶ್ಮಾ ಹಾಕೊಂಡ್ಬಿಡ್ತೀನಿ.
ಬೇ, ಬ್ಯಾಡ ಬೇ ಯವ್ವ, ಬ್ಯಾಡ ಬೇ, ನೀ ಏನ್ ಬೇ?
ಏ, ಸುಮ್ಮನೆ ಯಾವಾಗ ಒಮ್ಮೆ ಮಾಡ್ಕೊಂಡು ಹಂಗ್ಯಾಕ್ ಮಾಡಕತ್ತಿ ನೀನು?
ಯವ್ವ.
ನೋಡು.
ಯವ್ವ, ಬ್ಯಾಡ ಬೇ, ನನ್ ನಾಚಾಕತಿ ಬೇ.
ಏ, ನಿನಗೆ ಎದಕ್ ನಾಚಿಕೆ ಆಗುತ್ತ?
ಬೇ, ಅವು ಕೂಡ ಹೋಗ್ಬಿಡ್ತ.
ನೀ ನಾಚಿಕೆ ಆದ್ರೆ ಅವು ಅನ್ಬೇಡ, ಬ್ಯಾರೆದವ್ರು ಯಾರ್ಯಾರು ಬ್ಯಾರೆ ಮನ್ಯಾರ ಅಂತ.
ಬೇ, ಬ್ಯಾಡ ಬೇ, ಬ್ಯಾಡ ಯಾರು ಕಿರಣ ಯಾರು ಬೇ?
ಯಾಕೆ ಮಾಡ್ತೀಯ? ನೀನ ಬಿಡ್ಬೇಕಪ್ಪ, ನಾ ಹಿಂಗಾಗೈತ್ ನೋಡಿ. ನಡಿ ಹೋಗೋಣ.
ಮಾತು.
ನಡಿ, ಲಘು ಹೋಗೋಣ.
ಬೇ, ರೊಕ್ಕ ರೊಕ್ಕ ಕೊಡ್ಬೇ.
ರೊಕ್ಕಿಲ್ಲ.
ರೊಕ್ಕ ಇಲ್ಲ ಬೇ.
ಕರ್ಕೊಂಡು ಹೋಗ್ತೀನಿ ಅಂದಲ್ಲ.
ಈಗ ಅದಾವ ರೊಕ್ಕ ನಿನ್ನವನ.
ಅಯ್ಯ, ಇಷ್ಟೊತ್ತನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಈಗಿಲ್ಲ ಅನ್ನಕತ್ತಾನೆ.
ಬೇ ಬೇ ಯವ್ವ, ರೊಕ್ಕ ಇಲ್ಲ ಬೇ.
ನನಗೇನಿಲ್ಲ, ಕರ್ಕೊಂಡು ಹೋಗ ನೀನು. ನಾ ಗೊತ್ತಿಲ್ಲ ನನಗೆ ಇಷ್ಟೊತ್ತನ.
ನಾನು ನಾಚಕತ್ ಬೇ, ನನಗೆ ನಾಚಕತ್ ಬೇ, ನಿನ್ ಜೊತೆ ಬರಲ್ಲ ನಾನು.
ಮತ್ತೆ ರೆಡಿ ಯಾಕೆ ಮಾಡ್ಸಿದ್ ನಾನು? ಎದಕ್ ಬರಂಗಿಲ್ಲ?
ಬೇ ಬೇ, ಅವ್ವ ಅನ್ನಂಗಿಲ್ಲ ಬೇ ಅಲ್ಲಿ ನನಗೆ.
ಏನಂತಾರ?
ಬೇ, ಯಾವ್ದೋ ಹುಡುಗಿ ಕರ್ಕೊಂಡ್ರ ಅಂತಾರ ಬೇ. ನಾವಲ್ಲಿ ಬೇ.
ಏ ಮೂಡ ನಡಿಯ.
ಏ ಒಲ್ಲೆ ಬೇ, ನಾವಲ್ಲಿ ಹೋಗು, ನಾವಲ್ಲಿ.
ಏನ ಯಾರು ಮಾಡ್ಲಾರ, ನಾ ಮಾಡಿಲ್ಲ.
ನಾವಲ್ಲಿ ಬೇ, ನಾವಲ್ಲಿ ಬೇ, ನಾವಲ್ಲೇ.
ಎಂದಾರ ಒಮ್ಮೆ ಯಾರು ನೋಡಂಗಿಲ್ಲ. ಬಾ, ಮಾಡ್ಬಿಡ್ ನಡಿ. ನಡಿ ನಡಿ, ಹೋಗ ನಡಿ.
ನಾವಲ್ಲಿ ಬೇ, ನಾ ಕರ್ಕೊಂಡು ಹೋಗ ಬೇ, ನಾವಲ್ಲಿ ಹೋಗು.
ನೀ ಯಾಕೆ ಹಿಂಗ್ ಮಾಡಕತ್ತಿ?
ಬೇ ಹೋಗು ಬೇ.
ನೋಡ ಮತ್ತೆ ಏನಿಲ್ಲ ನಾ. ನಡಿ ಹೋಗ ನಡಿ.
ಬಾರ್ವ, ನೀ ಏನ್ ಕಾಡ್ತಿ ಬೇ?
ಕೆಲಸ ಮಾಡ್ಕೊತೀನಿ ತಡಿ, ಮಾಡ್ಕೊಂಬರ್ತೀನಿ.
ನಂತಲ್ಲಿ ಮಾತ್ರ 200 ರೂಪಾಯಿ ಅಷ್ಟೇ ಐತ್ ನೋಡು.
ಹ್ಞೂ, ಅದ್ರಾಗ ತೋರ್ಸು.
ಏನ್ ಬೇಕು ಬೇ?
ಅಲ್ಲಿ ಯಾರು ಇಸ್ಕೊಂತ ನಡಿ, ಅಲ್ಲಿ ನಿಂತಿರ್ತಾರ.
ಸಾವಿರನ ಭಾಳ ಐತ್ ಬೇ. ಬಾರ್ ಬೇ.
ಏ ನಡಿ, ನೀ ನಮ್ನಿ ಕಾಯಿ ಮಾಡ್ದ ಮಾಡಕತ್ತೀಯ ನೀನು.
ಬೇ, ನಿನ್ನವ್ ನನಗೆ ನೋಡಕ್ ಆಗೋಲ್ಲ ಬೇ ನನಗೆ.
ಏನ್ ನೋಡಕ್ಕಾಗಲ್ಲ ನೋಡಕ್ಕಾಗಲ್ಲ, ಏನು ಯಾರು ಮಾಡ್ಲಾರ್ದ ಮಾಡಿಲ್ಲ.
ಬೇ, ಕಿರಣ ನಾವು ಹಿಂಗದಲ್ಲ ಅಂದ್ರೆ ಯಾರು ನಂಬ್ತಾರ ಬೇ?
ಬಾ. ಏ ಕಿರಣ ನಾವು ಯಾಕ? ಬಾ ಹೋಗೋಣ ಬಾ.
ಏ ತಡಿ ಬೇ, ಯಾಕೆಂದ್ರೆ ತಡಿ ಬೇ. ಯವ್ವ ಯವ್ವ, ನಿನ್ನ ನಾವು ನಡಿ ತಡಿ.
ಏನ್ ಹಾಕೊಂತಿ ಹಾಕೋ, ಬಡ ಬಡ ಹಾಕೊಂಡ್ ಬಾ. ನೋಡಿ ಮಿತ್ರ, ಯಾವಾಗಾರ ಕರ್ಕೊಂಡು ಹೋಗಿ ಯಾಕೆ ಮಾತಾಡ್ತಾರೆ ನೋಡಿ.
ಅಲ್ ಬೇ, ನನಗೆ ಅಷ್ಟು ನಾಚಕತ್ತ ಅಂದ್ರೆ ಹೆಂಗ ಬೇ?
ಅದ ಹುಡುಗಿಯರಿಗೆಲ್ಲ ಕಂಡ್ ಕಂಡ್ ಹುಡುಗಿಯರಿಗೆ ಹಚ್ಚಿ ಮಾತಾಡ್ತೆ. ಭಾಗ ಬಾ, ಹೋಗೋಣ ಬಾ.
ಬೇ ಹೋಗ ಬೇ ನಿನ್ನ ಅವನ.
ಎಲ್ಲಿ ಎಲ್ಲಿ ಯಾರ ಕರ್ಕೊಂಡು ಹೋಗೋಣ?
ಹೋಗ ನೋಡಿ ಇಲ್ಲೇ.
ಎಲ್ಲಿ ನಡಿ.
ಫೋನ್ ಮಾಡಿದ್ರು ರಾತ್ರಿ, ನಾನ್ ಮಾತಾಡ್ತಾ ಇದ್ದೆ. ಏನಿಲ್ಲ, ಹಾಗೆ ಸುಮ್ಮನೆ.
ಹೋಗ ಬೇ. ಏನು ಬಿದೆ?
ಚೆನ್ನಾಗಿದ್ದೀನಿ, ಚೆನ್ನಾಗಿದೆಯಾ?
ಏನು ಹುಡುಗಿ
ಏ ಯಾಕೋ ಹೆಂಗತ್ ಮೈಯಾಗ? ಆ ಸುಮ್ಮನೆ ಹೋಗ್ಬೇಕಷ್ಟೇ.
ಹೊಡಿತಾಳ ಕಪಾಳಕ್ಕೆ ತಂಗ. ಯವ್ವ ಇಲ್ಲಿ ಹೇಳ್ಬೇಕು ತಂಗಿ, ನಾ ಹೇಳ್ತೀನಿ.
ನನ್ ತಂಟಕ್ಕೆ ಏನಾದ್ರು ಬಂದು ನಾನು ಸರಿ ಇರಲ್ಲ.
ಏ ಇಲ್ಲಿ ಹೋಗ್ಬ ಯವ್ವ.
ಯಾಕನ ಇವ್ರು ಬೇರೆ ಯಾರೇ ಏನ.
ಏ ನೀ ನನ್ನ ಹೊಡಿಸ್ತೀಯಲ್ಲ ನೀ. ಬರ ಸೂಪರ್ ಅಂತ ಬಾ. ಮೊದ್ಲು ನಾನು ಅಲ್ಲಿ ಕೊಡಿಸ್ ಬರ, ಸೂಪರ್ ಮಾರ್ಕೆಟ್ ಕರ್ಕೊಂಡು ಹೋಗ್.
ಬೇ, ಅವ್ರು ಯಾಕೆ ಹಂಗ್ ಮಾಡಿದ್ ಹೇಳು?
ಯಾಕ?
ನಿನ್ನ ಮಗ್ಲಾಗ ನಿನ್ನ ನೋಡಿ ಹಂಗಂದ್ರ ನೋಡವ್ರು ನನಗೆ.
ಅಯ್ಯ, ನನ್ನ ಸಂಬಂಧ ಯಾಕ?
ನಿನ್ ಸಂಬಂಧ ಬೆಸ ನೋಡ್ಬೇ ನಾನು.
ಆಕೆ ಗೊತ್ತಿರ್ತದನ ಅಲ್ಲ.
ಮಗ್ಲಾಗ ಹುಡುಗಿ ಕರ್ಕೊಂಡು ಹೋಗಿ ಮತ್ತೆ ನಾನು ನೋಡ್ತಾ ಇದ್ದಾಳೆ
ಸೋಮನ ಹುಡುಗ ಉಶು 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 ಅಂದ್ರೆ ಬಿಡ್ತಾರ ನೀನ್ ತೊಂದ್ ಹೊಡಿತಾರ ನೀನು.
ಬೇ. ಬರ್ ಬರ್ ನೋಡಲ್ಲಿ ಕುಂತಾರ ನೋಡಿ, ನಿನ್ನವ್ನ ಹೆಂಗ್ ನೋಡಿ ನಿನ್ನ ಹಾಕತ್ತಾರ.
ನಡಿ ನಡಿ ನಡಿ.
ಏನ್ ಬೇ ನಿನ್ನವ್ ನಡ ನೀನು.
ಏ ನಕ್ ನಗ್ಲಿ ಅವ್ರ ತಗೊಂಡ್ ನಾವೇನ್ ಮಾಡುವ? ನಮ್ಮ ಬಾಯಕ್ ನಾವು ಬಾ, ಅವ್ರ ತಗೊಂಡ್ ನಾವೇನ್ ಮಾಡ?
ಬೇ, ನನ್ನ ಮರ್ಯಾದೆ ಇವತ್ತು ಹಾಳು ಹಾಳು ಮಾಡಂಗ್ ನೋಡು.
ನಿನ್ ಮರ್ಯಾದೆನ ನಾ ಏನೆಲ್ಲ? ಬಾ ಸುಮ್ ಬಾ, ನನ್ಗೆ ಯಾಕೆ ತಲೆ ಕೆಡಿಸ್ತಿ?
ಅಲ್ಲ, ಕಿರಣ ನಾವು ಹಿಂಗದಾಳ ಅಂದ್ರೆ ಹುಡುಗಿ ಅದಾಳ ರೆಡಿ ಅಂದ್ರೆ ಯಾರು ಬೇ?
ಬಾ ಹೋಗೋಣ. ಏನ್ ಟೆಸ್ಲಾ ಯಾಕ ಎಲ್ಲ ಕರ್ಗ ಕಾಣ್ತೈತಲ್ಲ?
ಆ ಕರ್ಗ ನಿನ್ ನೋಡಿ ಕರ್ಗ ಆಗೈತದ.
ಏ ಅಲ್ಲ ಅಲ್ಲ ಅಲ್ಲ, ಹೋದಲ್ಲಿ ಕೊಡಿಸ್ತೆ ಚಲೋ ಚಸ್ಮಾ ಕೊಡ್.
ಏ ಕೊಡ್ತಂಬರ್ವ, ನಿನ್ ಸಾಕೈತಿ, ದುಡ್ಡು ಐತೆ.
ಏ ಏ ಇಂಥದೊಂದು ಕೊಡಿಸ. ಏ ಅಲ್ಲಿ ಯಾರ ನಿನ್ ಫೈನಾನ್ಸ್ ನಿನ್ ಗೆಳೆಯ ಪರಿಚಯ ಅದಾರ ಅಂದ್ರೆ ಅವ್ರ ಕಡೆ ಇಸ್ಕೋ ನೀನು.
200 ರೂಪಾಯಿದಾಗ ಏನ್ ಕೊಡ್ಸ್ಬೇಕು ನಿನಗೆ? ಏ ನಿನ್ನ ನಾವು ನಡ, ನೀ ಏನ್ ಕಾಡಿದ್ವಿ ಬೇ ಇವತ್ತು?
ಭಾಳ ಬೇಡ, 10,000 ರೂಪಾಯಿ ಇಸ್ಕೋ ಅಷ್ಟ.
ಫೋನ್ ರೆಡಿ ಆಗಕ್ಕೆ 4 ತಾಸು ತಗಂದಿ.
ಏ ಏನಾಗಂಗಿಲ್ಲ ಬಿಡ, ನೋಡು ಚಂದ.
ಏನ್ ರೆಡಿ ಹಾಕ ಬೇ? ಅರೆ ಹುಡುಗರು ರೆಡಿ ಹಾಕರ ನಿನ್ನವನಂಗ ನಿನ್ನ.
ನನಕಿನ ಚಂದ ರೆಡಿ ಆಗ್ತಾರ ಬಾ. ಮತ್ತ ನಾ ಯಾವಾಗ ಹುಡುಗಿಯಾಗ ಕಾಣ್ಬೇಕು?
ಆ ಹೋಗ ಬೇ.
ಅವ್ರ ಹರೇ ಹುಡುಗಿಯರ್ ಅಷ್ಟೇ ಮಾಡ್ಕೋಬೇಕನ?
ಏ ಇರ್ಲಿ ಬಾ, ನಿನ್ನವ್ ನಡ ಬಿದ್ದಿ.
ಏ ಕೈ ಹಿಡ್ಕೊರ, ಕೈ ಹಿಡ್ಕೋ.
ಏ ನಿನ್ನವನ ಫುಲ್ ಟಿಕ್ ಟಾಕ್ ಆಗಿ ರೆಡಿ ಮಾಡಕ್ ಆಗದ್ ಗೊತ್ತಿರತ್ತಿ, ನಡೆದ್ ಗೊತ್ತಿರಲಿ ನಿನಗೆ.
ಯಪ್ಪ ಯಪ್ಪ ತಡಿಯ, ಇದೊಂದು ಅಡ್ಕರ್ ಆಗಾಕತ್ತೈತ್ ಬಿಡ, ಚಂದ ಕಾಣ್ತೈತಿ.
ಯವ್ವ ಯವ್ವ, ಸಿಕ್ಕನ್ ಬಿದ್ದಿ ಬೇ ನಿನ್ನವನ.
ಓಯ್ ಇಲ್ಲ ಇಲ್ಲ, ಎತ್ ಈಗ ಹಿಂಗ
ನಿನ್ನವ್ ಸಿಕ್ಕನ್ ಬಿದ್ದಿ ಬಾರ್ಬಾ ಯವ್ವ.
ಎಷ್ಟು ರೆಡಿ ಆಯ್ತು ನೋಡ್ ಮತ್ ಮಗಗ.
ಏನಂತಾರಲ್ಲ, ದೇವ್ರು 1 ರೂಪಾಯಿ ಕೊಟ್ರ ನೀನು 1 ರೂಪಾಯಿ ಮಾಡಕತ್ತಿದ್ದಿ.
ಏ ನಿನ್ಗೇನು ಹೊಟ್ಟೆ ಕಿದ್ದು ಬಿದ್ದೈತೆ ಅಂತ ಹೋಗಿ ಬಿಚ್ಚ ತೆಗಿತೀನಿ ಬಾ.
ಅಲ್ಲಿ ಬಿದ್ದಿದ್ರ ದವಾಖಾನೆ ತೋರ್ಸ ನಾನ ನಿನ್ನವನ.
ಏನ್ ಬೀಳಂಗಿಲ್ಲ ಬಾನ. ಏ ದವಾಖಾನಿಗೆ ಎಂದ ತೋರಿಸಿ ಅಪ್ಪ, ಒಂದ್ ಗುಳಿಗೆ ತಂದು ಕೊಡಂಗಿಲ್ಲ, ಮತ್ ದವಾಖಾನೆ ತೋರ್ಸ.
ಹೊಡಿತಾಳು ಆಕೆ. ಯಾರಂತ ತಿಳ್ಕೊಂಡಿ?
ಯಾರು?
ಅವ್ ನಿನ್ ಗೆಳೆಯರ್ ಬರ್ತಿರ್ತಾರ ನೋಡೊಂದಿಬ್ರು, ಅವ್ರ ತಂಗಿ ಆಕಿ. ಈಗ ಹೋಗಿ ಹೇಳಿರ್ತಾಳ, ಕಟ್ಟಿತಾರ. ನೀನು ನೋಡ್ಬೇಕಾರ ಸಿಗ ಅವ್ರ ಕೈಯಾಗ.
ಶಾಪಿಂಗ್ ಬೇ ನಿನಗೆ.
ಬಾ ಬಾ, ಕರ್ಕೊಂಡು ಹೋಗ ಬಾ, ಲಗು ಲಗು ಬಾ, ಹೋಗೋಣ.
ಕಿರಣ ಏನ್ಲೇ ಅದ ಪೀಸ್ ಕರ್ಕೊಂಡ್ ಬಂದ್ಬಿಟ್ಟಿರಲೇ.
ಲೇ ನಮ್ಮ ಅವ್ರಲೇ ಅದು
ಈ ನಮ್ನಿ ರೆಡಿ ಆಗದಲ್ಲ ಮರ್ಯ.
ಒದ್ದ ಬಿಡ್ತಾರ ನೋಡ್ರಿ. ಎಲ್ಲಿಕ್ರಿ ನಿಮ್ಮ ಇದು ತಗೊಂಡ್ ಯಾಕಲ್ಲಿ ಹೆಂಗ್ ಕಾಣತ್ರಿ?
ಏ ಯಪ್ಪ, ನೋಡ, ಅವ್ರವ್ ನಾನು ನಿನ್ಗೆ ಅಷ್ಟು ಗುರ್ತಿಡಕ್ಕಾಗಿಲ್ಲನ?
ಇಲ್ಲ ಬೇ, ಚಶ್ಮಾ ಹಾಕ್ಯಂದೆಲ್ಲ ಗೊತ್ತಾಗಲ್ಲ ಏನಿಲ್ಲ.
ಏ, ನನ್ ಮಗ ತಂದು ಕೊಟ್ಟಾನ ಡೈರೆಕ್ಟ್, ನಿನ್ಗೆ ಹೆಂಗ್ ಗೊತ್ತೈತಿ?
ಏ ಬಾ ಬಾ ಬಾ.
ಸುಮ್ಕುಂದ್ರ. ಮೊದ್ಲ ಅವ ಬೈಯಾಕತ್ತಾನ, ಹಾಕೋಬೇಡ ಹಾಕೋಬೇಡ, ನೀ ಇನ್ನೊಂದಿಟ್ಟು ಮಣ್ಣು ಹಾಕ್ತಿಯಲ್ಲ, ನೀ ಏನ್ ಬೆಂಕಿ ಹಚ್ಚಿಡಕ? ನಿಂಗ ಬಾಯಪ್ಪ ಅವಲ್ಲ.
ಏನಂತಾರ ಬೇ ಸಣ್ಣ
ಅವ್ರವ್ವ ನನ್ನಂಗ ಚಂದ ಇಲ್ಲಲ್ಲ, ಅದಕ್ಕಂತಾರ. ಸುಮ್ನಿರು ಈಗ, ಸುಮ್ನಿರ ನೀ.
ಅದಕ್ಕೆ ಹೇಳಿದ್ ನೋಡ್ಬೇ ನಿನ್ನವನು.
ಮತ್ತೆ ಅದನ್ನ ದೊಡ್ಡದ್ ಮಾಡ್ಬೇಡ. ನೀವೇನ್ರ ಯಪ್ಪ, ಸುಮ್ಕುಂದ್ರ. ಅದ್ ಬಿಟ್ಟು ನೀವ್ ಒಳ್ಳೆ ಬೆಂಕಿ ಹಚ್ಚಿಡ್ತೀರಲ್ಲ.
ಅಲ್ಲ ಬೇ ನಿನ್ನವನ ಜನ ಅಲ್ಲ ನನ್ನ ಚೀ ಅನ್ಸಂಗ್ ಮಾಡಿಟ್ಟಲ್ಲ ಬೇ ಇವತ್ತು. ಏನು ಬೇ ನಿನ್ನವನು ಬೇ ಬಲೇ ಮದರ್ಸ್ ಡೇ ಬಂತ ಬೇ ಇವತ್ತು.
ಏ, ಸುಮ್ಕುಂದ್ರೆ ನಿಮ್ಮನ್ನ. ಏ, ಬಾ ಬರ.
ಮದರ್ಸ್ ಡೇ ಬಂತ ಹುಡುಗಾಟ.
ವರ್ಷಕ್ಕೊಮ್ಮೆ ಹಾಕೊಂಡ್ರೆ ಏನಾಗುತ್ತೆ? ಬಾರ ನೀನ್ ಯಾಕೆ ಹಂಗ ಮಾಡಕತ್ತಿ? ಬರ ನೋಡ, ಹೋಗೋಣ ಬಾ.
ಬರಬೇ ನಿನ್ನವನ ಹೋಬೆ.
ಏ ಇದ್ಯಾ ಫೈನಾನ್ಸ್ ಬೀಳಲೇ ಮಾರ್ರೆ, ಫೈನಾನ್ಸ್ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಡ್ತಲ್ಲ ಅವನವನು.
ಏನಪ್ಪ ಮಾಡ್ಬಾರ್ದು ಬಿಡ್ರಿ ಸರ್ ಅವನು.
ಏ ಸುಮಾರು ಕಟ್ತಾನೆ ನೋಡಂತದೆ ಗೌಡಪ್ಪ.
ಗೌಡಪ್ಪ, ಯಾ ಗೌಡಪ್ಪ ಇಲ್ಲ, ಗೌಡಪ್ಪನಿಲ್ರಿ.
ಏನ್ ಬರೀ ಇದ ಹಣೆ ಬರ ಆಗ್ಬಿಡ್ತಂದೆ ಗೌಡಪ್ಪ.
ಇದ ತಗೋರಿ, ಬರೀ ಫೈನಾನ್ಸ್ ಇದೆ ಕೊಟ್ಟಾವ ಇವ್ರಿಗೆ. ಕದ ಹಾಕ್ಯಂಡ್ ಹಿಂಗ್ ಹೋದ್ರೆ ಹೆಂಗ್ ನಮ್ ಗತಿ?
ಹೇ ಇವನು ಇಂಥವ್ರು ನಂಬದಿರ್ಲಿ, ನಮ್ಮ ಮನೆ ಮಠ ಎಲ್ಲ ಮಾರ್ದಾಕತ್ತೇವ ನಾವು.
ಇವ್ರಂದ್ರ ಸರ ಹೊಳ್ಳಿ ಕೊಡೋದಿಲ್ಲ ಕಿರಣ.
ಸುಮ್ಮನೆ ಅಷ್ಟ ಸುಮ್ಮನೆ
ಗೌಡಪ್ಪನ ಮಗಳು ಅದಾಳ, ಲವ್ ಮಾಡಾನ, ಇಬ್ಬರ ಒಬ್ಬರ ಕಡೆ ಏನದ.
ಒಂದು ಸಾಲ ಮುಟ್ಟಬೇಕು, ಇಲ್ಲ ಮಗಳ ಮಾಡ್ಸ್ಕೊಂಡು ಹೋಗ್ಬೇಕು, ಅಷ್ಟ ಮಾಡೋಣ.
ಅಷ್ಟೇ ಮಾಡ್ಬೇಕು.
ಈಗ ಬಿಡದಾರ ಬೇಡ, ಹೆಂಗಿದ್ರು ಆಕಳದ ಮೇಲೆ ಲೋನ್ ಕೊಟ್ಟಿವಿ, ಸುಮ್ಮನೆ ಆಕಳಾರ ಹೊತ್ಕೊಂಡು ಹೋಗೋಣ ಸುಮ್ಮನೆ ಮಗಳನ್ನ ಓಡಿಸ್ಕೊಂಡು ಹೋಗೋಣ
ಆಕಳ ಬ್ಯಾಡಲೇ, ಆಕಳದಂತ ಬೆನ್ನಿ ಅಂತ ಹುಡುಗಿ ಐತಿ, ಆಕಳ ಏನ್ ಮಾಡ್ತಿದ್ದಿ?
ಬಿಡು. ಹೋಗ್ಲತ್ತ, ಆಕಳು ಬೆಣ್ಣಿನ ಕಡಿಮೆ ತುಪ್ಪ ಮತ್ತೆ ಯಾಕೆ ತಲೆ ಕೆಡಿಸ್ಕೊಂತಿ?
ಅಷ್ಟ ಮಾಡನ್ನಳ್ಳೆ ಮತ್ತೆ.
ನಡಿ, ಏನಿಲ್ಲ ನಡಿ ನಡಿಪ. ಗೌಡಪ್ಪ ಅಂತೂ ಇಲ್ಲ, ಬಂದ ಮೇಲೆ ಮಗಳ ಸ್ಕೆಚ್ ಹಾಕನಂತ. ಅವ್ನ ಕಿನ್ಯಾಗ ಸಾಲ ಕೊಟ್ಟಿ ಫಸ್ಟ್ ಅವಂದರ ವಸೂಲಿ ಮಾಡ ನಡಿ ಅಲ್ಲಿ ನಡಿ.
ಅಷ್ಟ ಮಾಡಂತ ನಾಳೆ ಹೋಗೋಣ.
ಅವನ ಇಲ್ಲೇ ಬಂದ ತಡಿ ಮತ್ತೆ.
ಅವ್ವ ಸತ್ಯ ಬೇಡ, ಸತ್ಯ ಬಿಡ್ಬೇ, ಪುಟ್ಟ ಸತ್ಯ ಬಿಡ್ಬೇ.
ನೋಡಿ ನೋಡಿ, ಸಾಲ ಕೊಟ್ಟ ಮಗ ಯಾವ್ದೋ ಚಲೋ
ಸಾಲ ಐತಿ.
ಅಲ್ಲೇ ನಿನ್ನ ಸಾಲ ಕೊಟ್ರೆ ನಾವು ಕರ್ಕೊಂಡು ಹುಡುಗಿ ಆಟಾಡಕ್ ಕುಂತೀಯಲ್ಲ ನೀನು.
ಫಿಗರ್ ಅಲ್ಲ,
ಲೇ ಹುಡುಗಲ್ರಿ ಲೇಪ್ಪ ನಮ್ಮ ಅವ್ವ ಅದ.
ಅವ್ವ ಯಾವಲೇಪ್ಪ
ಹೂವ
ಹ್ಞೂ ಲೇ.
ಹುಡುಗಿ ಇದ್ದಂಗ ಅದಾಳ.
ಚಲೋ ಫಿಗರ್ ಹೊಡ್ಕೊಂಬಂದಿ ಮಗನ ಅವು ಅಂತಿದೆ.
ಕತಿ ಹೇಳ್ತೀನಿ ನಮ್ಮ ಇದ್ರಿಗೆ.
ಸರ ಸರ
ನೀ ಏನ್ ಸಾಲ ಕಟ್ಬೇಕಂತೈತೆ ಐತಿ, ಹೆಂಗೈತಪ್ಪ ನಿನ್ ತಲ್ಯಾಗ?
ಹೇಳ್ತೇನೆ ಸರ.
ನೀ ಕಟ್ಟವ ಅದೇ ದೊಡವ.
ಏನಂತ?
ಅವ್ರಿ ನಮ್ಮ ಅವ್ವ ಅದ.
ಏ
ಅಯ್ಯೋ ದೊಡವ, ಈ ಮಗ ಸಾಲ ತಗೊಂಡು ನೀನ್ ಕರ್ಕೊಂಡು ಮಜಾ ಮಾಡಕತ್ತಾನ ಇಲ್ಲಿ.
ಹ್ಞೂ
ಏ ಇಲ್ಲ ಹೋಗಯಪ್ಪ, ಇದು ಶಾಪಿಂಗ್ ಏನಮ್ಮ ಕೊಡಿಸ್ತೀನಿ ಅನ್ನ ಇಂಥ ಡ್ರೆಸ್ ಬೇಕಾಗ್ಯಾವ ನಂಗ.
ಹಾ
ಶಾಪಿಂಗ್
ಹಾ ಶಾಪಿಂಗ್
ಹ್ಮ್ ಅಯ್ಯ, ಎಲ್ಲ ಕಟ್ಟೆನಂತ ಇದು ಏನ್ ಸಾಲ?
ಸಾಲ ತಗೊಂಡಿರಿ, ಸಾಲ ಕಟ್ಟಕ್ ಹೋಗ್ತೀರಿ, ಶಾಪಿಂಗ್ ಮಾಡಕ್ ಹೋಗ್ತಿರ್ತಾವ ತಾಕ.
ಇದನ್ ಗತ್ ಹಚ್ಚಿರ ನೀವು? ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೋಡಿ ನಿಮ್ಮಲ್ಲಿ. ಎಲ್ಲ ಮುಟ್ಸಿ
ಯಾಕಂದ್ರೆ ಪೊಲೀಸ್ ಕೊಡ್ಬಾರಿ.
ಯಾವ ಕಟ್ಟನ ಕೇಳವ, ಕಟ್ಟರ ಕೇಳವ.
ಸಾಲ ಮುಟ್ಸಿಲ್ಲ. ಹಾ, ಮತ್ ಮುಟ್ಸಿನ ಅಂದ್ಯಲ್ಲ ನನ್ ಮುಂದ. ಅಯ್ಯ ಕರ್ಮ ನೀಡಿ ಕಟ್ತಾನ, ನಂಗೆ ಗೊತ್ತಿಲ್ಲ ಬಿಡ ಕಿರಣ, ನನಗೆ ಗೊತ್ತಿಲ್ಲ. ಎಲ್ಲ ಮುಟ್ಸಿನಿ ಅಂತ ಹೇಳಿದ್ನ, ಅದಕ್ಕೆ ಡೆರೆಸ್ ಕೊಡ್ಸನ್ನೆ ಅಂತ ಒಂದ್ ನಾಲ್ಕು ಚಂದ ಅದಾವ ಅಂತೇಳಿ
ಹಾ ಅಲ್ಲಿ ಬೇಡ ದೊಡವ, ನೀ ಡ್ರೆಸ್ ಅವು ಇವು ಕೊಡ್ಸ್ಕೊಂತ ಅಡ್ಡಾಡ್ಬಿಡು. ಈ ಮಗಗ ನನ್ನ ಹೆಸರು ಇಟ್ಕೊಂಡು ನಾನು ಉದಾರ ಹಾಕಣ ಅಂತಂದು ಹೇಳಿ ಒಂದು ಸಾಲ ಕೊಟ್ರೆ ಕಟ್ಟದ ಗಿಟ್ಟದ ಗೊತ್ತೈತಿಲ್ಲ ಇವನಿಗೆ.
ಕಟ್ಟಿನ ಅಂತ ಹೇಳಿದ್ನ ಯಪ್ಪ.
ಎಲ್ಲಿ ಕಟ್ಟನ ಕೇಳವ, ಇಲ್ಲೇ ನನ್ನ ಮುಂದೆ.
ಇದು ಇದು ಏ ನಮ್ನಿ ಸುಳ್ಳು
ಎಲ್ಲಿ ಕಟ್ಟೇನ್ರಿ? 1 ರೂಪಾಯಿನೂ ಕಟ್ಟಿಲ್ಲ.
ಅವ ಗೌಡಪ್ಪ ನೋಡಿದ್ರೆ ಅವ ಹುಡುಗನ, ಇವ ನೋಡಿದ್ರೆ ಇವ ಕೈ ಸಿಗವಲ್ಲ, ಎಲ್ಲಿಂದ ಕಟ್ತಾನ ನಾವು ಸಾಲ?
ಹೇಳ್ತಂತ ನನಗೇನು ಗೊತ್ತ?
ಸರ ಸರ ಕಾಲ್ ಬಿಡ್ತೈತ್ರಿ, ಮದರ್ಸ್ ಡೇ ಐತ್ರಿ.
ಒಂದ್ ದಿವ್ಸ ಬಿಡ್ರಿ, ಕೊಡ್ತೇನ್ರಿ.
ಅಲ್ಲೋ, ನೀ ಎಲ್ಲ ಮದರ್ಸ್ ಡೇ, ಲವರ್ಸ್ ಡೇ, ಆ ಡೇ ಈ ಡೇ ಅಂತ ಆಚರಿಸ್ಕೊಂಡು ಹೋಗು. ನಾವಿಲ್ಲಿ ನಮ್ಮ ಮ್ಯಾನೇಜರ್ ಕಡೆ ಲವ್ ಡೇ, ಆ ಡೇ ಈ ಡೇ ಅಂತ ನಾವು ವಹಿಸ್ಕೊಂಡು ಅಡ್ಡಾಡ್ತೀವಿ.
ಏ ಇಲ್ಲ ಹಳೆಯಪ್ಪ, ಕಟ್ತಂತ ತಗೋರ. ನೀ ಯಾಕ ನಮ್ನ ಇದು ಮಾಡಕತ್ತಿ? ನೀ ಹೋಗಿ ಅಲ್ಲ, ಮೊದ್ಲ ರಾಕ್ಷಸ ತಂಗದ ಅವ್ನ ಕಡೆ ಒಳ್ಳೆ ಇಸ್ಕೊಂಡಿಯಲ್ಲ ನೀನ.
ನಾನು ನಿನಗೆ ಮತ್ತೆ ಇವೆಲ್ಲ
ಏ ನಿನ್ನ ಚಿನ್ನ
ನೀವು ಗುಣಗುಣ ಅಂತ ಬಿಡ್ತೀರಾ ಇಲ್ಲಿ ಸಾಲದ ಮಾತಾಡಿದೆ ಬಾಕಿ ನೀನು.
ನಾವು ಇದೆಲ್ಲ ಮಾಡಕ್ಕಾದ್ರೆ
ಮಾಡೋದು ಮಾಡಿ ನೀ ಏನ ಯಪ್ಪ ನೀನು
ನೋಡ ಬೇ.
ಅಷ್ಟ ಮಾಡೋಣ.
ಮದರ್ಸ್ ಡೇ ಗಿದರ್ಸ್ ಡೇ
ಸುಮ್ಮನೆ ಗೌಡಪ್ಪನಂತೂ
ಅಷ್ಟ ಮಾಡೋಣ ನಾಳೆ.
ಅಂತೇಳಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ.
ಸಾಧ್ಯ ಆಗಲ್ಲ. ಸುಮ್ಮನೆ ನಮ್ಮ ಮಗಳನ್ನ ಇವನ್ ಕಡೆ ಕೇಳ್ಕೊಂಡು ಹೆಂಗಾರ ಮಾಡಿ ಎತ್ತಕೊಂಡು ಓಡಿ ಹೋದ್ರ ಆತತ್ತಾಗ.
ಬಂದು ಎತ್ತಕೊಂಡು ಹೋಗ್ಬೇಕು.
ಕಿರಣ, ಬಾಯ್ಲಿ ಒಂದು 10 ನಿಮಿಷ ಬಾರ್ಲಿ ಇಲ್ಲಿ.
ಏ ಏ ಹೊಡಿಬೇಡ ಯಪ್ಪ ನೀನು.
ಏ ತಗೋರಿ, ಅವ್ನ ಕೈ ತಗೋರಿ, ಹೇಳ್ತೀನಿ ಅವನು.
ಏ ಬೇಡ ಬೇಡ, ಕಳಿಸ್ತೀನಿ ತಡಿಯಪ್ಪ, ಕಳಿಸ್ತೀನಿ ತಡಿಯ.
ಏ ಬಿಡು ಬಿಡು, ನೋಡುವ, ಒಂದು 10 ನಿಮಿಷ ಆ ಕಡೆ ನೀನು ಹೇಳ್ತೀನಿ ನಾನು.
ಏ ಏ
ಬಾರ್ಲೆ ಕಿರಣ, ಇಲ್ಲಿ ಬಾರ್ಲಿ, ಇಲ್ಲಿ
ಹೊಡಿಬೇಡ.
ಬಾರಿ ಎಲ್ಲಿ
ಅಲ್ಲ, ನಿನ್
ಏ
ಬಾ ಬಾ ಬಾ.
ಸಾಲ ಕೊಡಿಸ್ತೀವಿ ಬಿಡಯಪ್ಪ, ಏನಾರ ಮಾರಿ ನಿನ್ ಸಾಲ ಕೊಡ್ತೀವಿ ಬಿಡು.
ಏ ಸಾಲ ಸಾಲ ಬಾರ್ಲಿ.
ಒಳ್ಳೆ ಹೋಗಿ ಹೋಗಿ ನಿನ್ ಕಡೆ ಒಳ್ಳೆ ಇಸ್ಕೊಂಡನಲ್ಲವ.
ಹೆಂಗಿದ್ರು ಗೌಡಪ್ಪನ ಮನಿ, ಹೆಂಗಿದ್ರು ಗೌಡಪ್ಪನ ಮನಿ ನಿಮ್ಮ ಮನಿ ಹತ್ರ ಐತಿ. ಒಂದು ನೀನು ಸಾಲ ಮುಟ್ಟಬೇಕಂದ್ರೆ ನಾವು ಹೇಳ್ದಂಗೆ ಮಾಡ್ಬೇಕು.
ಏನ್ ಮಾಡಕ್?
ಗೌಡಪ್ಪನ ಆಕಳ ತಂದು ಕೊಡ್ತೀಯಲ್ಲ, ಗೌಡಪ್ಪನ ಮಕ್ಳು ಹೆಂಗಾರ ಮಾಡಿ ಎಬ್ಬಿಸಿ ಕೊಡ್ತೀಯ?
ಏ ಯಾಕ್ರಿ ಆರಾಮದಿಲ್ರಿ ನೀವು?
ಏ ಮತ್ತೆ ಸಾಲ ಕಟ್ಲಿ. ಬಾಯ್
ಸಾಲ
ಅದನ್ನ ಹೇಳ್ಬೇಡ್ರಿ.
ಬಾಯ್ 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 ಬಾಯ್, ಸಿಟ್ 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 ಹೊಡೆಯಪ್ಪ. ಸಾಲ ಇಲ್ಲಿ ಕೇಳಲಿ
ನನ್ ಸಾಲ ಕೇಳ್ರಿ, ದುಡ್ಡು ತಿರ್ಸ್ತಾನೆ, ಆದ್ರ ಆ ವ್ಯವಹಾರ ಮಾಡಲ್ಲ ನಾನು.
ಹಂಗಲ್ಲ, ಇದೊಂದು ಸಲ ಮಾಡು ನೀನು ಸಾಲ ಹೇಳದ್ರ ಕೇಳಲೆ.
ಸರ ಸಾಲ ಬೇಕು,
ಏ ನಿಂತ ಮಟ್ಟಿ ಮೇಲೆ ಪ್ಯಾಂಟ್ ಉಚ್ಕೊಲೆ ಮಗನ. ಸಾಲ ಅಂತ ಕಟ್ಟಲ್ಲ.
ಸಾಲ ತೀರ್ಸ್ತಾನ್ರಿ. ಆ ವಿಷಯದ ಕೇಳ್ಬೇಡ್ರಿ ನೀವು. ಏನಾರ ಬಿಚ್ಚಾಡ್ರಿ ನಾವು ಬಿಚ್ಚ.
ಎಷ್ಟು ದಿನದ ಕೊಡಪ್ಪ ಸಾಲ ನೀನು?
ಏನಾರ ಮಾಡ್ಬೇಡ ನೀ, ಅವ್ನು ಕೇಳ್ದಂಗ
ಹೇಳಿದ್ರ ಕೇಳ ಒಂದು 10
ಆ ವಿಷಯ ಬಿಟ್ಟು ಎದ್ರ ಕೇಳ್ರಿ.
ಕೇಳು.
ಕೇಳರ ಕೇಳಿಲ್ಲ ಒಂದು 10 ನೀ ಸಾಲ ಯಾವಾಗ ಮುಟ್ಸ? ಪಟ್ ಪಟ್ ಹೇಳ್ಬಿಡು ನಮಗೆ.
ನಾನು ಒಂದು ವಾರದ ನಿಮ್ ಸಾಲ ತೀರ್ಸ್ತಾನ್ರಿ, ಆದ್ರೆ ಒಂದು 500 ರೂಪಾಯಿ ರೀ.
ಹಂಗಲ್ಲ ನಾನು ಹೇಳದ್. ಮತ್ತೆ ಸಾಲ ಅಂತ ನಾನೆಲ್ಲ ಅವನು ಈಗರ ಸಾಲದ ಬಗ್ಗೆ ಮತ್ತೆ ಮತ್ತೆ
ಏ ಕೊಡಬಾರ್ರಿ, ಅವ್ನಿಗೆ 1 ರೂಪಾಯಿನೂ ಕೊಡೋದಿಲ್ಲ ಅವನಿಗೆ.
ಇವತ್ತು ಮದರ್ಸ್ ಡೇ ಐತಿ, ನಮ್ಮ ಅವ್ವನ್ನ ಹೇಳಿ
ಅಲ್ಲ, ನೀ ಮತ್ತೆ ಹಂಗ ಮಾಡ್ತಿ ಅಂದ್ರೆ ಮತ್ತೆ ಏನಾರ ನೋಡೋಣ.
ಅದು ನೋಡೋಣಂತ. ಆ ವಿಷಯ ಬಿಡ.
ಓ ನೋಡಿಲ್ಲ, ಗೌಡಪ್ಪನ ಮಗಳಂತೂ ಹಚ್ಕೊಡಲ್ಲ. ಆ ಅವ್ರವ್ ಅಂತೂ ನೋಡಕ್ ಚಂದ ಅದಾಳ. ದುಡ್ಡು ಕೊಡೋದು ಕೊಟ್ಟ, ಇಲ್ಲಾಂದ್ರ ಅವನು ಕರ್ಕೊಂಡು ಹೋಗಿ ಸುಮ್ಮನೆ ನಾಟಕ ಗಿಟಕ್ ಮಾಡಿಸಿ ಸುಮ್ಮನೆ ರೊಕ್ಕ ಮುಟ್ಟಿಸ್ಕೊಳ್ಳೋನ್ ಬಿಡ್ಲೆ.
ಮಾತು ಏ ಹೊಡಿತಾರ ನೋಡಿ ಈಗ ನಮ್ಮ ಅವ್ವನ್ ಬಗ್ಗೆ ಮಾತಾಡ್ಬೇಡ್ರಿ.
ಅವನು ಸಾಲ ಇಸ್ಕೊಳ್ಳೋದು ನಮ್ಮ ಕೈ ಎತ್ತಿದೆ ಮತ್ತೆ.
ಯಪ್ಪ ಏನ ಅಂದಲ್ಲ ಅವ?
ಏ ಬಿಡ ಬಿಡ.
ಅಲ್ಲ, ನನಗೇನ ಅಂದಂಗ ಆತ.
ಏನಿಲ್ಲ ಬೇ.
ಏ ಏನಿಲ್ಲ ಬಿಡುವೆ ಅದು, ನೀನ್ ಯಾಕೆ ತಲೆ ಬರ್ತಿದಕ್ಕ?
ಮತ್ತೇನಾರ ಅವು ಅಂದಂಗ ಆತ.
ಏ ನಡಿ ನಡಿ ನಡಿ.
ಹೆಂಗ್ ಹೇಳ ಕಿರಣ, ಹೆಂಗ್ ಮಾಡಲ್ಲ ಅವನು?
ನನ್ ಸುದ್ದಿ ಬಂದ್ ಏನಿಲ್ಲ ಮತ್.
ಗೌಡಪ್ಪನ ಬಗ್ಗೆ ಯೋಚನೆ ಮಾಡು. ಗೌಡಪ್ಪ ಹೋದಾಗ ಇವನು ಹೋದ್ರೆ ಏನ್ ಮಾಡ್ತಿ?
ರೊಕ್ಕ ಬರೋದ್ ಬೇಡ ನಮಗ, ಹುಡುಗಿ ಸಿಕ್ಕ್ರೆ ಸಾಕ.
ಅದು ಚಲೋನ ಬಿಡು, ಆದ್ರೆ ಇವ ಕೊಡ್ಬೇಕಲ್ಲ, ಮಾಡ್ಬೇಕಲ್ಲ. ಊರ ಬಿಟ್ಟು ಹೋದ್ರೆ ಹೆಂಗ್ ಸಿಗ್ತಾಳಕಿ?
ಹೆಂಗ್ ಮಾಡೋಣ ಈಗ?
ಕೊಡ್ರಿ ಅಪ್ಪಾಜಿ. ಏ
ಆ
ಏ ಬೇಡ ಬಾ ಮಾರಾಯ,
ಅಪ್ಪಾಜಿ
ಹುಡುಗಿ ನಂಬರ್ ಇಸ್ಕೊಂಬ ಫಸ್ಟ್ ಹೋಗಿ ಅವ್ನು.
ನೋಡೋಣ ಅಂತ ಯೋಚನೆ ಮಾಡಿ ಸಾಯಂಕಾಲ ಕೊಡೋಣ ಅಂತ, ಇಲ್ಲ ಅಂದ್ರೆ ಅಲ್ಲೇ ಮಾಡೋದ್ರ ಹತ್ರ ಇರ್ತಾನ, ಜಾತ್ರೆ ಕಡೆ ಹೋಗಿ ಕೊಡೋಣ ಅಂತ, ಇಲ್ಲ ಅಂದ್ರೆ ಸುಮ್ಮನೆ ಅಷ್ಟು ಮಾಡೋಣ ಬಾ.
ಕೊಡ್ರಿ, 500 ರೂಪಾಯಿ ಕೊಡ್ರಿ.
ಏ ಬಂದ್ ಬಂದ್ ನಡಿ, ಮುಂದೆ ಬಂದ್ ಕೊಡ್ತೇನೆ.
ಕೊಡ್ರಿ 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 500 ರೂಪಾಯಿ ಕೊಡ್ರಿ ಮರ್ಯ.
ಅವನು ಅವನು ಕೊಡ ರೊಕ್ಕನ ಕಟ್ಟ ಕೊಡಕ. ಏಯ್ ಕೊಡ ರೊಟ್ಟನ ಕರೆಕ್ಟ್ ಕಡಕ್ತಿದ್ದಿಲ್ಲ ನಿನಗ, ಮತ್ತೆ ನಿನಗೆ ಎಲ್ಲಿಂದ ಕೊಡ್ತಿಲ್ಲ?
ಏ ಕಾಲ್ ಕೊಡ್ರಿ ಅಪ್ಪಾಜಿ.
ಐ ಸರಿ ಮಾರಾಯ, ನಿನಗೆ ಯಾರ ರೊಕ್ಕ ಕೊಡ್?
ನಮ್ಮ ಅವ್ವನ ಮದರ್ಸ್ 500 ರೂಪಾಯಿ ಕೊಡ್ಲಿ ಅಪ್ಪ.
ಮದರ್ಸ ಮದರ್ಸ ಬಂದು ಮಾಡ್ತಾನ ಮದರ್ಸ್ ಡೇ ಮಾಡು.
ಕೊಡ್ರಿ ಅಪ್ಪ.
ನಡಿ ನಡಿ, ಬಂದು ಬಂದು ನಡಿ, ಆಫೀಸಿಗೆ ಹೋಗಿ ಬಂದು.
ಅವ್ರು ಹೇಳಿದ ಮೇಲೆ ನಿನಗೆ ನಾನು ಎಷ್ಟು ಹೇಳಿದ್ ಕೊಡಪ್ಪ, 500 ರೂಪಾಯಿ ಕೊಡಲ್ಲ ಅವ್ರೆ.
ಅಯ್ಯವ್ವ ಏನು ಗೋಳ ಯಪ್ಪ ನಿಂದು, ನಾವಲ್ಲಪ್ಪ ಯಪ್ಪ. ಏನಾತ?
ಏ ಹೋಗಬೇ, ಇವತ್ತು ನಾನು ಸಾಕು ಬಾ, ನನಗಂತ ನೀನು ಕೂಡ ಬರಲ್ಲ ನೋಡ್. ನಾವು ಅಲ್ಲಿ ಹೋಗಿ ನಾವು ಎಲ್ಲಿ ಊರಲ್ಲಿ ಬರಲ್ಲ.
ನಂಗೆ ಶಾಪಿಂಗ್ ಇಲ್ಲ ಈಗ. ಅಯ್ಯ ಅಯ್ಯಪ್ಪ, ಬರ್ಲ ಬಡಿಲಿ.
ಎಲ್ಲ ಮೋನ್ಯಾಗೆಲ್ಲ ಮರ್ಯಾದೆ ಇಟ್ಟು ಮತ್ತೆ ಇಲ್ಲಿ ನೋಡ್ರಿ ಅವ್ರು ಸಾಲನ ಏನು ಕೊಡಲ್ಲ. ನಾವು ಹಣ ಏ ಹೋಗಬೇ, ನಾವು ಹಣ ನಿನ್ಗೆಲ್ಲ ಇರ್ತದೆ, ಸಾಕಾಯ್ತು ನನಗೆ.
ಮತ್ ಕೊಡ್ತೀನಂತ ಏನ ಇಸ್ಕೊಂಡ್ ಬರಕ್ ಹೋಗಿದ್ದಲ್ಲ, ಈಗ ಹೆಂಗ್ ಮಾಡವ ಈಗ?
ಬಾ ಬೇಡ ಬಾ, ಮನೆಗೆ ಹೋಗ್ ಬಾ, ಮನೆಗೆ ಹೋಗ್ ಬಾ.
ಆ ಅಲ್ಲಿ ಬಿಡು, ನಾನು ಬೇಡ ನಂಗೆ.
ಏನು ಬೇರೆ ನಾವು ಹಣ ಹ್ಞೂ ನೋಡಿ ಬೇ, ಅವನಿಗೆ ಕಿರಾಣಿ ಸೊಪ್ಪು 500 ರೂಪಾಯಿ ಕೇಳಿದ್ರೆ ಕೊಡಲಿಲ್ಲ ಬೇ.
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಡ್ ಹೋಗ ಮತ್ ನಾ ಬರಂಗಿಲ್ಲ ಬಿಡು. ಏ ಅವನ ಹತ್ರ ನೀ ಎದಕ್ ಸಾಲ ಮಾಡಕ್ ಹೋಗಿದ್ದಿ.
ನಿನ್ನವಲ್ಲೇ ನಿನಗೆ ಕೂಳ ತರಕ.
ಕೆಟ್ಟದಾದ ನಾವು ನಿನ್ ಗೊತ್ತಿಲ್ಲ, ಅವನ ಹತ್ರ ಇಸ್ಕೋಬೇಡ ನೀನು. ವಸೂಲ್ ಮಾಡಬೇಡ ಮತ್ ಮನಿಗಿನಿ ಬಂದು ನೀನು ನೋಡ್, ನೀನು ಏನಾರ ಮಾಡಿಟ್ಟನು.
ಸಾಕಪ್ಪ. ಯಪ್ಪ, ನೀನ್ ನೋಡಿ, ನೀನ್ ಮೇಕಪ್ ಮಾಡಕ ಬೇಕ ಬೇ ನನಗೆ ರೊಕ್ಕ ಎಲ್ಲಿ ತರ್ಲಿ ಬೇ ನಾನು?
ಏ, ಇವತ್ತು ಮಾಡಿನೇ ದಿನ ಮಾಡ್ಕೊಂತೀನಿ ನಾನು. ಮದರ್ಸ್ ಡೇ ಅಂತ ಹೇಳಿ ಮಾಡ್ಕೊಂಡಿನಿ ನಾನು.
ಬೇವ ಯವ್ವ, ನಿನ್ ಕಲ ಸಾಕು ಬೇ, ನನಗೆ ಜೀವನ ಸಾಕೈತ್ ನೋಡಿ. ನಮ್ಮ ಅಪ್ಪರ್ ಹೆಂಗ್ ನಮ್ಮ ಅಪ್ಪರ್ ಹೆಂಗ್ ಮಳೆ ಮಾಡಿದ್ವಿ ಬೇ ನಿನ್ ಕೊಟ್ಟಾಗ ಯಪ್ಪ.
ಇಲ್ಲ ನಡಿ, ನಾನು ಮಲ್ ಶಾಪಿಂಗ್ ಮಾಡ್ಸ್ಕೊಂಬರ್ ಬಾ. ಅದಕ್ಕ ಹೇಳಾರ್ದ ಓಡ್ ಹೋಗ್ಯಾನವ.
ಯವ್ವ, ದೊಡ್ಡಕ್ಕೆದ್ರ ಬೇ ನೀನು ಹೋಗಬೇ ನೀನ್ ನಾವು ನಡ ಹೋಗ.
ಬಾ ಬಾ ಬಾ, ನೀ ಅಂಗಡಿ ಕರ್ಕೊಂಡು ಹೋಗ್ಬಾ ನಾನು.
ಬೇಡ ಬೇ, ನಾ ಅಂದ್ರೆ ಬರ್ಲ್ ಬೇ, ಸಾಕ್ ಬಾ.
ಆ ಬೇಡ.
ಯಾವ ಒಣಗೆಲ್ಲ ಮರ್ಯಾದಿ ಅವನು ನನ್ನ ಬೈದ್ ಹೋಗೇನ.
ನೋಡ, ನಾ ಏನಾರ ಮಾಡ್ಕೊಂಡ್ ಸತ್ತ ಬಿಡ್ತೀನಿ.
ಬ್ಯಾಡ ಬಾರ್ ಬೇ ಬಾ, ಬಾ, ಮತ್ತೆ ಅಲ್ಲ ಮತ್ತಿಲ್ಲ ನೋಡು, ತಾಯಿ ಕಾಲು ತಂದದ್ದು ಹಿಂಗ್ ಮುದ್ದು ಕೊಟ್ಟದ್ದು ಹೊಡೆದು ನಮ್ಮವ್ಗ ಹಿಂಗ ಪ್ರೀತಿದಂತ ಹಾಕ್ಬಿಡ್ತ ಮತ್ತೆ ಸ್ಟೇಟಸ್ ಬಿಡೋಣ.
ಬಿಡು ಹಂಗಾರ, ಮನ್ಯಾಗ ಇರಂಗಿಲ್ಲ ನೋಡಿ ಈಗ. ಹ್ಮ್ ಹ್ಮ್ ನೆಕ್ಕೋ ಅದನ್ನ ಫೋಟೋ ತಗೊಂಡು ಗಾನಿ ಹೋಗ.
ಇರ್ಲಿ ಬಾ. ಮತ್ತೆ ಮತ್ತೆ ಅವ್ರು ಮತ್ತೆ ಅವ್ರು ಕೊಡ್ತ
ಸುಮ್ ಸುಮ್ನ ಹೇಳ ನಿನ್ ಜೊತೆ ನಡಿ, ಬರಕ್ ಹೋಗ.
ತಡಿ, ಇವತ್ತ ಐತಿ ಇರ್ತಂದ. ನನಗೆ ಸುಮ್ನೆ ದಾರ್ಯಾಗ ಹೋಗಕ್ಕೆ ಸುಮ್ನೆ ತಡ್ಕೊಂಡ್ ಸುಮ್ನೆ ಇದು ಮಾಡ್ತಾನ ಅಣ್ಣ. ಅಣ್ಣ ಎದ್ದೇಳಣ್ಣ, ಬಾರಣ್ಣ.
ಯಾರ?
ಆ ಅಣ್ಣ ಅದನಲ್ಲ, ಖುಷಿ ಖುಷಿ ಅಂತ ಹೇಳಿ ನನ್ ಕಿರಣ್ ಅಣ್ಣ ಅಂತ.
ಹಾ,
ಅವ ನನಗೆ ಏನ್ ಬೇಕಾದ್ರೂ ಮಾತಾಡ್ತಾನ, ಬಾ ಅಣ್ಣ.
ಕಿರಣ ತಮ್ಮ ತಂಗಿ ನನ್ನ ಕಡ್ತಾನಂತಲ್ಲ ಅವ.
ಲೇ, ನಿಂತ ಹೊಸ ತೆಗ್ದನವ
ಹಾ,
ಸುಮ್ನೆ ಇರಂಗಿಲ್ಲ ಅಣ್ಣ, ದಾರ್ಯಾಗ ಹೋಗೋರೆಲ್ಲ
ಅಗ್ಗೋ ಅವನು ರೊಕ್ಕ ಇಸ್ಕೊಂಡ ಮತ್ತೆ ಮಾಡ್ತಾನವ.
ಎಲ್ಲತ್ತಲ್ಲ ಮಗ ಅವ.
ಮಾತಾಡ್ತಾನವ.
ಬಾರಿ ಇಲ್ಲಿ ಅವಳದ ನೋಡಂಬ ಅವನೀಗ.
ಬರ್ಲಿ.
ಬಾರ್ದಾ? ಅವ್ ಹೊಡ್ದೆ ಅಂದ್ರೆ ಬೆಳಗ್ಗೆ ಎದ್ದಳಕ್ ಬರ್ಬೇಕ, ಹಂಗ ಹೊಡಿಬೇಕಾ?
ಬಾ.
ನಾನಲ್ಲ, ಇನ್ನೊಬ್ರು ಯಾರ ತಂಟೆಗೂ ಹೋಗಿರ್ಬಾರ್ದವ, ಹಂಗ ಹೊಡಿಬೇಕಾ ನೋಡು.
ಬಾ ತಂಗಿ, ಅವ್ನು ನೋಡ ನನ್ ಬಾಯ್ ಬತ್ತ. ಒಟ್ಟು ಹೊಸದ ಇಲ್ಲಿ ಅವನು ಬತ್ತ.
ಚಟ್ಟಿ ಚಮಚ ನಿದ್ದೆ ಗಮ ಗಮ ಹಂಗ ಆಗ್ಬೇಕು ಮತ್ತ.
ಬಾ ತಾಯಿ, ನೀನ ಅವ್ನು ನೋಡಂದೇನ್ ಬಾಯ್ ಬತ್ತ.
ಹಾ ಹಾ, ನೋಡೋಣ.
ಬೇ, ಯವ್ವ.
ನಡಿ ನಡಿ ನಡಿ, ಎಲ್ಲ ಮುಚ್ಚೋಗಿತ್ತು.
ಯವ್ವ, ಬೇ, ಕಾಲ್ ಬೀಳ್ತೇನೆ ಬಾರ್ ಬೇ.
ನಿನ್ನೇನು ಹಳೆ ಸೀರೆ ಉಟ್ಕೊಂಡು ಮುದುಕ್ಯಾರಂಗಿರ್ಬೇಕಲ್ಲ, ಹಂಗೆ ಇರ್ತೀನಿ ಹೋಗು.
ಯವ್ವ, ಬೇ, ಬೇ, ಯವ್ವ, ತಪ್ಪಾಗೈತೆ ಬೇ, ಕಾಲ್ ಬೀಳ್ತೇನೆ ಬೇ, ಯವ್ವ, ತಪ್ಪಾಗೈತೆ ಬೇ.
ಬ್ಯಾಡ ಹೋಗ, ಹೋಗ. ಬ್ಯಾಡ ಹೋಗು. ನೀ ಏನ್ ಕಾಲ್ ಬೀಳೋದು ಬೇಡ, ಕೈ ಬೀಳೋದು ಬೇಡ, ಬಿಡು. ತಗೋ, ನಿಂದ ಹೊಟ್ಟೆ ಕಿತ್ತು ಬಿದ್ದಿತ್ತಲ್ಲ, ತಗೋ, ಎಲ್ಲ ತೆಗೆದು ಹೋಗೈತಿ ನೋಡು.
ಹೊಟ್ಟೆ ಬೇ. ಯವ್ವ, ಹೊಟ್ಟೆ ಬಾರ ಬೇ,
ಬಂದರ ಅವನ ಏನ್ ಹೊಟ್ಟೆ. ಹೋಗ ಹೋಗ ಹೋಗ, ನಡಿ ಹೋಗ.
ತಪ್ಪಾಗೈತೆ ಬೇ. ಯವ್ವ, ತಪ್ಪಾಗೈತೆ ಬೇ.
ಒಂದ್ ರೂಪಾಯಿ ದುಡಿಯೋದು ತಾಕತ್ತಿಲ್ಲ. ಅಲ್ಲಿ ಇಲ್ಲಿ ಸಾಲ ಮಾಡಿ ಎಷ್ಟು ಕೊಡ್ತೀನಿ? ಒಂದಿನ ಏನಾರು ಕೊಡ್ಸೋದು ಮಾಡೋದು? ನನ್ನ ಹೆಡ ಎತ್ತಕ ಹುಟ್ಟಿ ಏನ? ಅವನೊಂದು ಕಟ್ಮಸ್ ಒಡೆ ನೀನು ಹುಟ್ಟಿಸಿ ನಾನು ಉರುಳು ಹಾಕಿ ಹೋಗ್ಯಾನ. ಎಲ್ಲಿ ಹೋಗ್ಕುಂದಾನ ಏನ ಹಡೆ?
ತಪ್ಪಾಗೈತೆ.
ಹೋಗ ಹೋಗ, ನಡಿ. ನೀ ನನ್ನ ಸುದ್ದಿಗೆ ಬರ್ಬೇಡ, ಹೋಗು. ನಿನ್ ಮೇಲೆ ಒಂದ್ ರೂಪಾಯಿನೂ ಕೊಡಂಗಿಲ್ಲ ನೀನು. ಹೋಗು, ಹಸಿರು ಸೀರೆ ಉಟ್ಕೊಂಡ್ಬಂದು ಮೂಲ್ಯಾಗ ಕುಂದಿರ್ತೀನಿ.
ತಪ್ಪಾಗೈತೆ ಬೇ.
ಏ, ಹೋಗ, ಹೋಗ, ನಾನ್ ಸಾಕಾಗ್.
ಅವ್ನು ಏನಪ್ಪ ನಮ್ಮ ಜೀವನ ಬರದ ನಡೆ ಆಗೋದು ನೋಡಪ್ಪ ನಮ್ದು. ತೂ ನಾವು ನಡೆ ಯಾಕಾರಪ್ಪ ಇವ್ನು ಸಂಸಾರ ಅಂತ ಯಾಕೆ ಮಾಡ್ರ ದೇವ್ರ?
ಬಾರಣ್ಣ, ಇದೆ ನೋಡ ಅವ್ರ ಮನೀಗ ಬಾರಿ.
ಇದನ್ನ ನನ್ನ ಮಗನ ಮನೆ ಬಾರಿ ಹಂಗ
ಇದೆ ಇದೆ ಇದೆ.
ಲೇ ಬಾರಿ, ಎಲ್ಲಿ ಹೇಳಿದಿ ಕಿರಣ ನೀನ?
ಲೇ ಕಿರಣ, ಕಿರಣ, ಲೇ ಮಗನ, ಲೇ ಮಗನ, ಮಕ್ಕಂದಿ ಮಗನ,
ಲೇ ಕಿರಣ,
ನಮ್ಮ ಅವ್ವನ್
ಲೇ
ಲೇ ಮಗನ,
ಮಾಡೋದಾರ ಮಾಡು, ಸುಮ್ನೆ ಮಕ್ಕೊಂಡಿದ್ಯಾ?
ಏನ್ ನೀನ?
ಎದ್ದೇಳಪ್ಪ ಎದ್ದೇಳು. ನೋಡ್, ನಮ್ಮ ಅಣ್ಣನವ್ರು ಹೆಂಗ್ ಕರ್ಕೊಂಡ್ ಬಂದಿದ್ದೆ ನಾನು.
ಯಾ
ಏನಾರು ದಾರ್ಯಾಗ ಹೋಗೋರಿಗೆಲ್ಲ ಸುಮ್ನೆ ಹುಡುಗರಿಗೆಲ್ಲ ಇದು ಮಾಡ್ತೀಯ, ಹುಡುಗಿಯರಿಗೆಲ್ಲ
ಮತ್ತೆ ಏನಾಯ್ತು ಗದ್ಲ ನಿಂದು?
ಬೇ, ಯಾಕೆ ಯಾಕೆ?
ನೀನು ಖುಷಿ ಖುಷಿ
ನನ್ನ ತಂಗಿ
ಲೇ
ಅಂತಿದ್ಯಲ್ಲ, ಯಾಕ
ಕರ್ಸಂಗಿಲ್ಲ ಮಗನ.
ಏ ಇಲ್ಲ ಲೇಪ್ಪ ರಾಜು, ಲೇ ರಾಜು,
ಖುಷಿ ಖುಷಿ ಅಂತಿದ್ದಿ? ಅಣ್ಣ ಹಂಗ ಕೈ ತಗೋ, ನೀನ್ ಬಿಡ್ಬೇಡ, ಹೊಡಿಯಣ್ಣ ಹಂಗ ಖುಷಿ ಖುಷಿ.
ಲೇ, ನಮ್ಮ ಅಣ್ಣನ್ ತವ ರೊಕ್ಕ ಇಸ್ಕೊಂಡು ಮತ್ತೆ ನಮ್ಮ ತಂಗಿ ಕಳಿಸಿ ನೀನ.
ನನ್ನ ತಂಗಿಗೆ ರೊಕ್ಕ ಇಸ್ಕೊಂಡ್ ಸಾಲ ಮಾಡೋ ನನ್ನ ತಂಗಿ
ಲೇ
ಸುಮ್ನೆ ಇರಂಗಿಲ್ಲ.
ಕಡಿಸಿಲ್ಲ ಮಗನ ನೀನು.
ಖುಷಿ ಖುಷಿ ಅಂತ ಯಾಕೆ ಹೇಳ್ತಿದ್ದಿ ನನಗೆ ನೀನು?
ಇಲ್ಲ ಪಸಿ, ನಮ್ ತಂಗಿ ತಂಗಿ ಐತೆ ಅದು, ನಾ ಮಾಡಿಲ್ಲಪ್ಪ.
ಏ ಇನ್ನು ಕೇಳ, ಹೊಡಿಯಣ್ಣ, ನೀ ಹೊಡಿ, ನಾ ಹೇಳ್ತೀನಿ, ಹೊಡಿ
ಏ
ಲೇ, ಇರಕ್ಕ ಮಾಡೋದಿ ಗೊತ್ತಾಗತ್ತಿಲ್ಲ
ಹೊಡಿ,
ಏ ಇಲ್ಲಪ್ಪ,
ನಿನಗೆ?
ಏನ್ ಹಂಗೆಲ್ಲ ಮಾಡ್ತೀಯ?
ಇಲ್ಲ. ಯವ್ವ ಯವ್ವ ಬಾರ ಮೇಲೆ.
ಏನವ್ವ?
ಏನ ಏನ
ಅಲ್ಲವಾ, ಎಲ್ಲಿ ಮಗನ ಜೊತೆಗೆ ಸಾಲ ಇಸ್ಕೊಂಡ ನನ್ನ ತಂಗಿ ಎಲ್ಲ ನೋಡಿದ ಮಗ
ಹಾ.
ಏ ಇಲ್ಲ ಬೇ, ಯವ್ವ, ಇಲ್ಲ ಬೇ.
ಇವ. ಏ ದಿಮಾಕ್ ಕೊಟ್ಟ.
ಏನ್ರಿ, ನಿಮ್ ಮಗ ಏನ್ರಿ ಇವ?
ನನ್ ಮಗನ ಯವ್ವ.
ನಾ ಸುಮ್ನೆ ಹೊಂಟೀನ್ರಿ, ಖುಷಿ ಖುಷಿ ಅಂತನ್ರಿ, ಸುಮ್ನೆ ಇರ್ತಾರೇನ್ರಿ?
ಹಾ. ಅಯ್ಯವ್ವ.
ಇಲ್ಲ ಬೇ, ನಾ ಏನು ಮಾಡಿಲ್ಲ ಬೇ.
ಏನ ಯವ್ವ, ನಾನು ಎಲ್ಲ ಏ ಯಾಕಡೆ ಸಾಯ್ಲೆ ಯಪ್ಪ, ನಿನಗೆ ಸಮಸ್ಯೆ ಯಾಕಾರ ಇವತ್ತು ನನ್ನ ಅತ್ತೆ ಬಂತು, ನೀನ್ ಯಾಕಾರ ಜೊತೆ ಕರ್ಕೊಂಡು.
ಇವ ನಿಮ್ಯಾಗ ಏನ್ರಿ?
ಹಾ, ನನ್ನ.
ನೀವು ಅವತ್ತೇ ನೀವೇ ಇದ್ರೇನ್ರಿ? ಮತ್ತೆ ಬೇರೆದವ್ರ ಯಾರೋ ಒಂದ್ ಹುಡುಗಿನ ಕರ್ಕೊಂಡ್ ಹೊಂಟೀನ್ರಿ.
ಏ ಯವ್ವ, ಹುಡುಗಿ ಅಲ್ಲ.
ಹೊಂಟೇನ್ರಿ ಅವ, ಹೊಂಟೇನ್ರಿ. ನಾನ್ ಸುಮ್ನೆ ಫೋನ ಮಾತಾಡ್ಕೊಂತ ನೋಡ್ರಿ, ಹುಷ್ ಹುಷ್ ಅಂತ.
ಯವ್ವ.
ಏ ಮಗ, ಏನ್ರಿ ಸುಮ್ನೆ ಇರಂಗಿಲ್ಲ ನೋಡ್ರಿ.
ಏ ತಂಗಿ, ಸಣ್ಣ ಯವ್ವ, ಯವ್ವ,
ಹೊಡೆಯಣ್ಣ, ಹೊಡೆಯಣ್ಣ, ಬಿಡ್ಬೇಡ.
ಹುಡುಗಿ ನಾನಾ, ನಾ ಹುಡುಗಿ ಅಲ್ಲ, ನಾನೇ ಡ್ಯಾನ್ಸ್.
ನೀವೇನ್ರಿ? ನೀವೇ ಏನ್ರಿ ಹುಡುಗಿ?
ನಾನಾ ಯವ್ವ. ಹಾ, ನಾನಾ ನಾನಾ.
ಅಯ್ಯೋ, ಯಾರ ಹೆಂಗದ
ಯವ್ವ, ಹೆಣ್ಮಕ್ಳ ನೀ ಏನ್ ಎದಿ ಮೇಲೆ ಬರ್ತೀಯ ಗಂಡ ಮಕ್ಳ ಎದಿ ಮೇಲೆ?
ಹುಡುಗಿ? ಅಲ್ರಿ, ನೋಡ್, ನಮ್ಮ ಅಂತ ಎರಡು ಎರಡು ಉದಿಸಾಕಿದೆ ನನ್ನ ಮಣ್ಣಾರ. ಅಣ್ಣ, ಬಿಡ್ಬೇಡ, ಹೊಡೆಯಣ್ಣ.
ಏ ಬ್ಯಾಡ ನಿಮ್ ಗೆಳೆಯ ನಾನು, ನಿಮ್ ಗೆಳೆಯ ನಾನು ಹೊಡಿಬೇಡ.
ಹೊಡೆ.
ಬಿಟ್ಟು ಹೊಡಿ. ರೋಡ್ನಾಗ ಹುಡುಗಿ ಕೂಸ್ ಕೂಸ್. ಆಯ್ತು.